ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ನೀವು ಕೂಡ ನಮಗೆ ವಿಶ್ ಮಾಡಬೇಕು ಅನ್ನೋದಾದರೆ ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ಕಮೆಂಟ್ ಮುಖಾಂತರ ವಿಶ್ ಮಾಡಿ. ಆದಷ್ಟು ಚಾಟಲ್ಲಿ ನಾವು ರಿಪ್ಲೈ ಮಾಡೋದಕ್ಕೆ ಟ್ರೈ ಮಾಡ್ತೀವಿ ಸ್ನೇಹಿತರೆ. ಈಗ ಕಾಂಗ್ರೆಸ್ 5 ಗ್ಯಾರಂಟಿ ಯೋಜನೆಗಳ ಕುರಿತು ಮಾತನಾಡೋಣ. ಅದರ ಜೊತೆ ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನುವಂಥದ್ದರ ಬಗ್ಗೆ ಕೂಡ ನಿಮಗೆ ಒಂದು ತಿಳಿಸ್ಕೊಡ್ತೀನಿ. ಇದೇ ಒಂದು ಹೊಸ ವರ್ಷಕ್ಕೆ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣ ಆದರೆ ನಿಮ್ಮ ನಿಮ್ಮ ಖಾತೆಗಾದರೆ ಜಮಾ ಮಾಡ್ತೀನಿ ಅಂತ ಇದ್ದಾರೆ. ಸೊ ಇವೆಲ್ಲದರ ಬಗ್ಗೆ ಚರ್ಚೆ ಮಾಡೋಣ. ಎಲ್ಲರೂ ವಿಡಿಯೋನ ಕೊನೆವರೆಗೂ ನೋಡಿ, ಓಕೆನಾ? ಸೊ ನೀವು ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ವಿಡಿಯೋಗೊಂದು ಲೈಕನ್ನು ಕೊಟ್ಟು ಹಾಗೆ ಶೇರು ಮಾಡಿ ಅಂತ ಹೇಳ್ತಾ ಬನ್ನಿ. ಹಾಗಾದರೆ ಕಂಟಿನ್ಯೂ ಮಾಡೋಣ. ಹಾಗಾದರೆ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣ ಆದರೆ ಹೊಸ ವರ್ಷಕ್ಕೆ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ನಿಮಗೆ ಇವತ್ತಿನಿಂದ ಹಣ ಆದರೆ ಜಮಾ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು 16ನೇ ಕಂತಿನ ಹಣದ ಕುರಿತು ಮಾತನಾಡೋದಕ್ಕಿಂತ ಮುಂಚೆ ಇಲ್ಲಿ 2025ರಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳು ಅಂದರೆ ಗೃಹಲಕ್ಷ್ಮಿ, ಗೃಹ ಜ್ಯೋತಿ ಶಕ್ತಿ, ಯುವ ನಿಧಿ ಯೋಜನೆಗಳ ಒಂದು ಭವಿಷ್ಯ ಏನಾಗಿದೆ ಅನ್ನುವಂಥದ್ದನ್ನು ನೋಡೋಣ. ಗೃಹಲಕ್ಷ್ಮಿ, ಗೃಹಲಕ್ಷ್ಮಿ ಶಕ್ತಿ ಹಾಗೆ ಗೃಹಲಕ್ಷ್ಮಿ ಜ್ಯೋತಿ, ಅನ್ನಭಾಗ್ಯ ಮತ್ತು ಏನೇನಿದೆ ಭವಿಷ್ಯ ಯಾವ ರೀತಿ ಇರಬಹುದು, ಏನಾಗಬಹುದು ಅನ್ನುವಂಥದ್ದನ್ನು ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಆ ಒಂದು ಯೋಜನೆಗಳು 2025ರಲ್ಲಿ ಕೂಡ ಒಂದು ಅಂದರೆ ಏನಿದೆ ಸಕ್ಸಸ್ಫುಲ್ ಆಗಿ ರನ್ ಅಂದರೆ ಮಾಡ್ತಾರಾ ಇಲ್ವಾ, ಯಾವ ಯಾವ ಯೋಜನೆಗಳ ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನುವಂಥದ್ದನ್ನು ತಿಳಿಸ್ಕೊಳ್ಳೋಣ, ಓಕೆನಾ ಸ್ನೇಹಿತರೆ? ನಿಮಗೆಲ್ಲರಿಗೂ ಗೊತ್ತಿದೆ, 1.5 ವರ್ಷದ ಹಿಂದೆ ವಿಧಾನಸಭಾ ಚುನಾವಣೆ ವಿರೋಧ ಪಕ್ಷದ ಸ್ಥಾನದಲ್ಲಿ ಕಾಂಗ್ರೆಸ್ ಹೇಗಾದರೂ ಮಾಡಿ ಅಧಿಕಾರಕ್ಕೆ ಬರಲೇಬೇಕು ಅಂದ್ಬಿಟ್ಟು ಇಲ್ಲಿ BJಪಿಯನ್ನು ಸೋಲಿಸೋದಕ್ಕೆ ಈ ಒಂದು ಕಾಂಗ್ರೆಸ್ 5 ಗ್ಯಾರಂಟಿ ಯೋಜನೆಗಳನ್ನಾದರೆ ಸ್ಟಾರ್ಟ್ ಮಾಡ್ತಾರೆ ಸ್ನೇಹಿತರೆ, ನಿಮಗೆ ಗೊತ್ತಿದೆ ಅಲ್ವಾ? ಸೊ ಮೊದಲು ಗೃಹಲಕ್ಷ್ಮಿ ಯೋಜನೆ, ಅನ್ನಭಾಗ್ಯ, ಶಕ್ತಿ ಯೋಜನೆ, ಗೃಹಜ್ಯೋತಿ ಹಾಗೂ ಯುವ ನಿಧಿ ಯೋಜನೆಗಳನ್ನಾದರೆ ಘೋಷಣೆ ಮಾಡ್ತಾರೆ. ಇಲ್ಲಿ ಅವರು ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದರೆ ಪಂಚ ಗ್ಯಾರಂಟಿಗಳನ್ನು ಜಾರಿಗೊಳಿಸ್ತೇವೆ ಅಂತ ಒಂದು ಮಾತು ಕೊಡ್ತಾರೆ ಜನರಿಗೆ. ಅದೇ ರೀತಿಯಾಗಿ ಜನರು ಕೂಡ ಇಲ್ಲಿ ಓಟ್ ಹಾಕ್ತಾರೆ, ಕಾಂಗ್ರೆಸ್ ಸರ್ಕಾರಕ್ಕೆ ಓಟ್ ಹಾಕ್ತಾರೆ, ಸರ್ಕಾರವನ್ನು ಗೆಲ್ಲಿಸ್ತಾರೆ. ಅವರು ಕೊಟ್ಟ ಮಾತಿನಂತೆ ಕಾಂಗ್ರೆಸ್ 5 ಗ್ಯಾರಂಟಿಗಳನ್ನು ಮುಂದುವರಿಸುತ್ತಾರೆ, ಓಕೆನಾ? ಎಲ್ಲ ಒಂದು ಯೋಜನೆಗಳನ್ನು ಒಂದರ ಮೇಲೆ ಒಂದು ಯೋಜನೆಯನ್ನು ಸ್ಟಾರ್ಟ್ ಮಾಡ್ತಾರೆ. 5 ಯೋಜನೆಗಳಿಗೆ ಸುಮಾರು ಅಂದರೆ ಎಷ್ಟು ಕೋಟಿ ಅಂದರೆ 58 ಕೋಟಿ ರೂಗಳನ್ನು ಸರ್ಕಾರಕ್ಕೆ ಅಂದರೆ ಮೊದಲ ವರ್ಷ ಯೋಜನೆಗಳನ್ನು ಹಣವನ್ನು ಮೀಸಲಾಗಿತ್ತು. ಈಗ ಎರಡನೇ ವರ್ಷದ ಆಯವ್ಯಯದಲ್ಲಿ CM Siddaramaiah ಹಣ ತೆಗೆದಿಟ್ಟಿದ್ದರು. ಮೂರನೇ ವರ್ಷವೂ ಬಜೆಟ್ ಅಂತಂದರೆ ಮೂಲಕವೇ ಗ್ಯಾರಂಟಿ ಯೋಜನೆಗಳನ್ನು ಹಣ ನೀಡಲೇಬೇಕಾಗಿತ್ತು. ಇದನ್ನು ಸಿದ್ದರಾಮಯ್ಯ ಸರ್ ಹೇಗೆ ಒದಗಿಸುತ್ತಾರೆ, ಬಜೆಟ್ನಲ್ಲಿ ಮೀಸಲಿಡುವ ಮೊತ್ತ ಎಷ್ಟಿರಬಹುದು ಎನ್ನುವುದರ ಮೇಲೆ ಯೋಜನೆಗಳ ಭವಿಷ್ಯ ಆದರೆ ನಿರ್ಧಾರ ಆಗುತ್ತೆ ಸ್ನೇಹಿತರೆ. ಇಲ್ಲಿ ಸಚಿವರು ಶಾಸಕರ ಹೇಳಿಕೆ ಗೊಂದಲ. ಇಲ್ಲಿ ಕಾಂಗ್ರೆಸ್ ಸರ್ಕಾರವು ಕೆಲವರು ಸಚಿವರು ಹೇಳುವಂತಹ ಒಂದು ಹೇಳಿಕೆಗಳಿಂದಲೇ ಜನರಿಗೆ ಗೊಂದಲ ಆಗುತ್ತೆ. ಅವರು ಏನು ಹೇಳ್ತಿದ್ದಾರೆ ಅಂದರೆ, ಈಗಾಗಲೇ CM ಮತ್ತು DCM ಅಂದರೆ ಆದಿಯಾಗಿ ಪ್ರತಿಯೊಬ್ಬರು ಗ್ಯಾರಂಟಿ ಯೋಜನೆಗಳು ಯಾವುದೇ ಕಾರಣಕ್ಕೂ ನಿಲ್ಲುವುದಿಲ್ಲ ಎಂದು ಪದೇ ಪದೇ ಹೇಳ್ತಾನೆ ಇರ್ತಾರೆ. ನಮ್ಮ ಒಂದು ಮುಖ್ಯಮಂತ್ರಿಗಳಾಗಿರ್ಬೋದು ಮತ್ತು ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ಕೂಡ ಆಗಿರ್ಬೋದು, ಮತ್ತು ನಮ್ಮ ಒಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಆಗಿರ್ಬೋದು, ಗ್ಯಾರಂಟಿ ಯೋಜನೆಗಳ ಖಂಡಿತ ಮುಂದುವರಿಯುತ್ತೆ ಅಂತ ಹೇಳ್ತಾನೆ ಇರ್ತಾರೆ. ಇಂತಹ ಅಭಿಪ್ರಾಯಗಳ ನಡುವೆಯೇ ಕಾಂಗ್ರೆಸ್ನ ಚುನಾಯಿತ ಅಂದರೆ ಪ್ರತಿನಿಧಿಗಳು ಗ್ಯಾರಂಟಿ ಯೋಜನೆಗಳಂದು ಕೆಲವೊಮ್ಮೆ ಅಡ್ಡಗೋಡೆ ಮೇಲೆ ಏನಿದೆ ದೀಪ ಇಟ್ಟಂಗೆ ನೀಡಿರುವ ಹೇಳಿಕೆಗಳು ಜನರಲ್ಲಿ ಅಂದರೆ ಗೊಂದಲ ಆದರೆ ಬಂದಿದೆ. ಕೆಲವರು ಸಚಿವರು ಏನಪ್ಪ ಹೇಳ್ತಿದ್ದಾರೆ ಅಂದರೆ, ಯಾವುದಾದರೂ ಒಂದೆರಡು ಯೋಜನೆಗಳನ್ನು ಸ್ಟಾಪ್ ಮಾಡಬೇಕು, ತುಂಬ ಕಷ್ಟ ಆಗ್ತಿದೆ ಹಣ ರೆಡಿ ಮಾಡೋಕ್ಕೆ ಯೋಜನೆಗಳಿಗೆ ಅಂತ ಇಲ್ಲಿ ಕಾಂಗ್ರೆಸ್ ಅಂದರೆ ಕಾಂಗ್ರೆಸ್ನ ಸಚಿವರೇ ಕೆಲವರು ಹೇಳಿಕೆ ಆದರೆ ಕೊಡ್ತಿದ್ದಾರೆ. ಓಕೆನಾ ಸ್ನೇಹಿತರೆ, ಕಳೆದ ಲೋಕಸಭಾ ಚುನಾವಣೆ ವೇಳೆ ನಮಗೆ ಅಂದರೆ ಮತ ನೀಡದೇ ಇದ್ದರೆ ಗ್ಯಾರಂಟಿ ಯೋಜನೆಗಳು ನಿಲ್ಲಬಹುದು ಎನ್ನುವ ಹೇಳಿಕೆಗಳನ್ನು ಕೂಡ ಕೊಟ್ಟಿದ್ದರು. ಲಾಸ್ಟ್ ಟೈಮ್ ಕೆಲವರು ಶಾಸಕರು ಇಲ್ಲಿ ಚುನಾವಣೆ ಅಂದರೆ ಬಳಿಕವೂ ಯೋಜನೆಗಳಿಗೆ ನೀತಿ ನಿಯಮಗಳನ್ನು ಪರಿಷ್ಕರಣೆ ಮಾಡಬೇಕಿದೆ ಎನ್ನುವ ಅಭಿಪ್ರಾಯವೂ ಕೂಡ ಇಲ್ಲಿ ಕೇಳಿ ಬರ್ತಿತ್ತು. ಇಲ್ಲಿ ಯೋಜನೆಗಳನ್ನು ಬಳಸಿಕೊಳ್ಳಲು ಪಡಿತರ ಕಾರ್ಡ್ ಕಡ್ಡಾಯವಿದೆ. 1 ಲಕ್ಷಕ್ಕೂ ಅಧಿಕ BPL ಕಾರ್ಡ್ಗಳನ್ನು APL ಕಾರ್ಡಿಗೆ ಬದಲಿಸುವ ಕೆಲಸವೂ ಆಗಿದೆ. ಇಲ್ಲಿ ಆದಾಯ ತೆರಿಗೆ ಅಂದರೆ ಪಾವತಿಸುವವರ ಅಂಶ ಆಧರಿಸಿ ಕಾರ್ಡ್ ಬದಲು ಕೂಡ ಮಾಡಲಾಗಿದೆ ಎನ್ನುವ ಒಂದು ಸ್ಪಷ್ಟನೆಯನ್ನು ಸರ್ಕಾರ ಆದರೆ ನೀಡಿತ್ತು. ಇಲ್ಲಿ ಇದಕ್ಕೆ ಬದಲಾದ ಅಂದರೆ ಬಲವಾದ ವಿರೋಧ ವ್ಯಕ್ತವಾದ ನಂತರ ಹಿಂದಿನಂತೆ ಕಾರ್ಡ್ಗಳನ್ನು BPLಗೆ ಬದಲಾಯಿಸಲಾಯಿತು. ಮೊದಲು ಕೆಲವರು ಕಾರ್ಡ್ಸ್ ಎಲ್ಲ ಅಂದರೆ ಏನಾಗುತ್ತೋ ಅಂದರೆ ಇಲ್ಲಿ BPL ಕಾರ್ಡ್ನಿಂದ APLಗೆ ಕನ್ವರ್ಟ್ ಮಾಡಿಬಿಡ್ತಾರೆ ಆಗೋಗಿತ್ತು. ಮತ್ತು ಸಾಕಷ್ಟು ಜನ ಯಾಕೆ ಈ ರೀತಿಯಾಗಿ ಮಾಡ್ತಿದ್ದಾರೆ, ಕೆಲವರದ್ದು ಎಲ್ಲ ದಾಖಲೆಗಳು ಕರೆಕ್ಟ್ ಇದ್ದರೂ ಕೂಡ ಅವರು ಏನಿದೆ BPL ಕಾರ್ಡಿಗೆ ಎಲಿಜಿಬಲ್ ಇರ್ತಾರೆ, ಆದರೂ ಕೂಡ ಅವರು APLಗೆ ಕನ್ವರ್ಟ್ ಆಗೋಗಿತ್ತು. ಅಂಥವರ ಕಾರ್ಡನ್ನು ಮತ್ತೆ APL ಇಂದ BPLಗೆ ಅಂದರೆ ಕನ್ವರ್ಟ್ ಮಾಡಿ ಕೊಟ್ಟಿದ್ದಾರೆ. ಸ್ನೇಹಿತರೆ, ಯಾವ ಯೋಜನೆ ಹೇಗಿದೆ ಅನ್ನುವಂಥದ್ದನ್ನು ತಿಳಿಸ್ಕೊಟ್ಬಿಡ್ತೀನಿ ನಿಮಗೆ. ಮೊದಲು ಶಕ್ತಿ ಯೋಜನೆ ಪರಿಸ್ಥಿತಿ ಈಗ ಹೇಗಿದೆ, ಗೃಹಜ್ಯೋತಿ ಯೋಜನೆ ಪರಿಸ್ಥಿತಿ ಏನಿದೆ ಅನ್ನುವಂಥದ್ದನ್ನೆಲ್ಲ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮೊದಲನೇದಾಗಿ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಪರಿಸ್ಥಿತಿ ಯಾವ ರೀತಿ ಇದೆ ಅಂದರೆ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಬಹುಜನರಿಗೆ ತಲುಪುತ್ತಿರುವ ಗೃಹಲಕ್ಷ್ಮಿ ಯೋಜನೆಯ ಹಣ ಸರಿಯಾಗಿ ಖಾತೆಗೆ ವರ್ಗ ಆಗುತ್ತಿಲ್ಲ. ಈಗಾಗಲೇ 2 ತಿಂಗಳಿಗೊಮ್ಮೆ ಹಣ ಖಾತೆಗೆ ಜಮಾ ಮಾಡುತ್ತಿದ್ದಾರೆ. ಗೃಹಲಕ್ಷ್ಮಿ ಪರಿಸ್ಥಿತಿ ಏನಾಗಿದೆ ಅಂದರೆ ಪ್ರತಿ ತಿಂಗಳು ಹಣ ಆದರೆ ಕರೆಕ್ಟ್ ಕೊಡ್ತಿಲ್ಲ, 2 ತಿಂಗಳಿಗೆ ಒಂದು ಸಾರಿ ಹಣ ಕೊಡ್ತಿದ್ದಾರೆ. ಆದರೂ ನಮ್ಮ ಜನರು ಖುಷಿಯಾಗಿದ್ದಾರೆ. 2 ತಿಂಗಳಿಗೆ ಒಂದು ಸಾರಿ ಕೊಟ್ಟರು ಹಣ ಆದರೂ ಹಣ ಆದರೆ ಕೊಡ್ತಿದ್ದಾರಲ್ಲ ಅಂತ ಹೇಳೋಕನ ನಮಗೆ ಆದ್ದರಿಂದನೇ ಸ್ವಲ್ಪ ಖುಷಿಯಾಗಿದ್ದಾರೆ. ನೋಡಿ, ಇಲ್ಲಿ ಹಣ ಖಾತೆಗೆ ಜಮಾ ಆಗುತ್ತಿರುವ ಮಾಹಿತಿ ಇದೆ. ಕೆಲವರಿಗೆ ಬಂದಿಲ್ಲ ಎನ್ನುವ ದೂರುಗಳಿವೆ, ಕೆಲವರಿಗೆ ಹಣ ಬಂದೇ ಇಲ್ಲ ಅಂತ ಇದ್ದಾರೆ. ಸಾಕಷ್ಟು ಜನ ಕೆಲವರು ಪೆಂಡಿಂಗ್ ಹಣ ಯಾವಾಗ ಬರುತ್ತೆ ಅಂತ ಕೂಡ ದೂರುಗಳನ್ನು ಕೊಡ್ತಿದ್ದಾರೆ. 2 ತಿಂಗಳ ಹಿಂದೆ ಗೊಂದಲವಾದಾಗ ಸರ್ಕಾರವು ಸ್ಪಷ್ಟನೆ ಆದರೆ ನೀಡಿತ್ತು. ಈಗಾಗಲೂ ಅದೇ ಆಗಿರುವ ದೂರು ಬಂದಿದೆ. ಇದರಲ್ಲಿ ಕೆಲವು ಮಿತಿಗಳನ್ನು ಹೇರಿ ಅಗತ್ಯ ಇರುವವರಿಗೆ ಗೃಹಲಕ್ಷ್ಮಿ ನೆರವು ನೀಡುವ ಚರ್ಚೆಗಳು ಕೂಡ ನಡೀತಿದ್ದಾವೆ. ಇಲ್ಲಿ ಯಾರು ಒಂದು ಅಗತ್ಯ ಯಾರಿಗಿದೆ ಅಂತ ಹೇಳಿ ಹಣವನ್ನು ಅವರಿಗೆ ಮಾತ್ರ ಹಣ ಕೊಡಬೇಕು ಅನ್ನುವಂಥದ್ದು ಒಂದು ಚರ್ಚೆಗಳು ಕೂಡ ನಡೀತಿದೆ. ಇದು ಗೃಹಲಕ್ಷ್ಮಿ ಯೋಜನೆಯ ಪರಿಸ್ಥಿತಿಯಾಗಿದೆ. ಓಕೆನಾ? ಶಕ್ತಿ ಯೋಜನೆಯ ಪರಿಸ್ಥಿತಿ ಬಗ್ಗೆ ಬರೋದಾದರೆ ಗೃಹಲಕ್ಷ್ಮಿ ಯೋಜನೆಯ ಆಯಿತು, ಈಗ ಶಕ್ತಿ ಯೋಜನೆಯಂತೂ ಸಂಪರ್ಕ ಬಳಕೆಯಲ್ಲಿದೆ. ಸಾರಿಗೆ ಸಂಸ್ಥೆಗಳು ನಷ್ಟ ಅನುಭವಿಸುತ್ತಿರುವ ನಡುವೆಯೂ ಬಸ್ನಲ್ಲಿ ಪ್ರಯಾಣಿಸುವ ಮಹಿಳೆಯರ ಸಂಖ್ಯೆ ಹೆಚ್ಚುತ್ತಲೇ ಇದೆ. ಎಲ್ಲ ಮಹಿಳೆಯರು ಎನ್ನುವ ಬದಲು ಸೀಮಿತ ವೇತನ ಇರುವವರು, ಉದ್ಯೋಗದಲ್ಲಿರುವವರು, ಕಡಿಮೆ ವೇತನ ಇರುವವರು, ವಿದ್ಯಾರ್ಥಿಗಳು, ಹಿರಿಯರಿಗೆ ಉಚಿತವಾಗಿ ನೀಡಬೇಕು ಎನ್ನುವ ಸಲಹೆಗಳಾದರೆ ಬರ್ತಿದ್ದಾವೆ. ಈ ಒಂದು ಫ್ರೀ ಬಸ್ ಎಲ್ಲರಿಗೂ ಕೊಡೋದಕ್ಕಿಂತ ಕಡಿಮೆ ವೇತನ ಇರೋರಿಗೆ, ವಿದ್ಯಾರ್ಥಿಗಳಿಗೆ, ಹಿರಿಯರಿಗೆ ಕೊಟ್ಟರೆ ಉಪಯೋಗ ಆಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. 2025ರಲ್ಲಿ ಈ ರೀತಿಯಾಗಿ ಬದಲಾಯಿಸಿದರೆ ಚೆನ್ನಾಗಿರುತ್ತೆ ಅಂತ ಒಂದು ಅಭಿಪ್ರಾಯಗಳಾದರೆ ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಅಂದರೆ ಗೃಹಜ್ಯೋತಿ ಏನಿದೆ ಯೋಜನೆ ಅಂದರೆ ಇಲ್ಲಿ ನೋಡೋದಾದರೆ ಫ್ರೀ ಗ್ಯಾರಂಟಿ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಕೂಡ ಬಹುತೇಕ 1.5 ವರ್ಷದಿಂದ ಬಳಕೆಯಲ್ಲಿದೆ. ವಿದ್ಯುತ್ ವಿತರಣಾ ಕಂಪನಿಗಳು ನಷ್ಟದ ನಡುವೆಯೇ ಸೀಮಿತ ಆದಾಯ ಸರ್ಕಾರ ನೆರವಿನೊಂದಿಗೆ ಗೃಹಲಕ್ಷ್ಮಿ ಯೋಜನೆ ಸೌಲಭ್ಯ ನೀಡುತ್ತವೆ. ಇಲ್ಲಿಯೂ ಬಳಕೆಗೆ ಮಿತಿ ಇದ್ದು ಈ ಪ್ರಮಾಣದಲ್ಲಿ ಕಡಿಮೆ ಮಾಡುವ ಪ್ರಯತ್ನಗಳು ಕೂಡ ಆಗಿದ್ದಾವೆ ಸ್ನೇಹಿತರೆ, ನಿಮಗೆ ಗೊತ್ತೇ ಇರುತ್ತೆ. ಇದು ಗೃಹಜ್ಯೋತಿ ಯೋಜನೆಯ ಪರಿಸ್ಥಿತಿ. ಆದರೆ ಇದೇ ಸದ್ಯ ಮಟ್ಟಕ್ಕೆ ಅನ್ನಭಾಗ್ಯ ಯೋಜನೆಯ ಕುರಿತು ನೋಡೋದಾದರೆ ಅನ್ನಭಾಗ್ಯ ಯೋಜನೆ ಅಡಿ ಕೇಂದ್ರ ಸರ್ಕಾರ ನೀಡುವ ಅಕ್ಕಿ ಹಾಗೂ ರಾಜ್ಯ ಸರ್ಕಾರ ನೀಡುವ ಮಾಸಿಕ ಅಂದರೆ ಏನಿದೆ 175 ಪಾವತಿಯಾಗುತ್ತಿದೆ. ಇದರಲ್ಲಿ BPL card ಇದ್ದವರಿಗೆ ಅಕ್ಕಿ ಹಾಗೂ ನೆರವು ಸಿಗುತ್ತಿದೆ. ಇಲ್ಲಿಯೂ ಅರ್ಹ ಹಾಗೂ ಅನರ್ಹ BPL ಕಾರ್ಡ್ನ ಗೊಂದಲ ಬಗೆಹರಿಸಿ ಯೋಜನೆ ಬಲಪಡಿಸುವ ಸಲಹೆ ಸಹಾಯ ಕೂಡ ಇದೆ ಇಲ್ಲಿ ಸ್ನೇಹಿತರೆ. ಈಗ ಇದು ಯುವನಿಧಿ ಯೋಜನೆ ಬಗ್ಗೆ ನೋಡೋದಾದರೆ ಇದಂತೂ ಅಮೌಂಟ್ ಒಂದು ಏನಿದೆ ತಿಂಗಳಿಗೆ ಒಂದು ಸಾರಿ ಹಣ ಜಮಾ ಮಾಡಿದ್ದಾರೆ. ಈ ರೀತಿಯಾಗಿ ಕೂಡ ಕೆಲವರಿಗೆ ಸಮಸ್ಯೆ ಆಗ್ತಿದೆ. ಓಕೆನಾ? ಇಲ್ಲಿ ಕಾಲೇಜು ವಿದ್ಯಾರ್ಥಿಗಳಿಗೆ, ಇಲ್ಲಿ ಡಿಪ್ಲೊಮೊ ವಿದ್ಯಾರ್ಥಿಗಳಿಗೆ ಬಂದುಬಿಟ್ಟು 1500 ಡಿಗ್ರಿ ಅಂತಂದರೆ ವಿದ್ಯಾರ್ಥಿಗಳಿಗೆ ಬಂದುಬಿಟ್ಟು 3000 ಹಣ ಕೊಡ್ತಾರೆ ಅಂತ ಆದರೆ ಹೇಳಿದರು. ಈಗಾಗಲೇ ಒಂದು ವರ್ಷದ ಪ್ರಕ್ರಿಯೆ ಮುಗೀತು, ಎರಡನೇ ವರ್ಷದ ಏನಿದೆ ನಿರುದ್ಯೋಗಿಗಳ ನೋಂದಣಿ ಪ್ರಕ್ರಿಯೆ ಆದರೆ ಮುಗಿದಿದೆ. ಓಕೆನಾ? ಇಲ್ಲಿಯೂ ನಿರುದ್ಯೋಗಿಗಳಿಗೆ ಇರುವ ಮಾನದಂಡದಲ್ಲಿ ಬದಲಾವಣೆ ಮಾಡಿ ವರ್ಷದೊಳಗೆ ಉದ್ಯೋಗ ದೊರೆಯುವಂತೆ ಮಾಡಬೇಕೆನ್ನುವ ಅಭಿಪ್ರಾಯ ಇಲ್ಲಿ ಹೇಳಿದ್ದಾರೆ. ಇಲ್ಲಿ 2 ವರ್ಷ ಯುವ ನಿಧಿ ಯೋಜನೆ ಕೊಡ್ತಾರೆ ಅಂತ ಮೊದಲು ಹೇಳಿದರು. 2 ವರ್ಷ ಒಳಗಡೆ ಜಾಬ್ ತಗೋಬೇಕು ಅಂತ 2 ವರ್ಷ ಮಾತ್ರ ಯುವ ನಿಧಿ ಯೋಜನೆ ಕೊಡ್ತಾರೆ ಅಂತ ಹೇಳಿದರು. ಈಗ 1 ವರ್ಷನೇ ಕೊಡ್ತೀವಿ, 1 ವರ್ಷ ಒಳಗಡೆ ಜಾಬ್ ತಗೋಬೇಕು. ಅದರ ಬಗ್ಗೆ ಕೂಡ ಕೆಲವೊಂದು ಚರ್ಚೆ ಆಗ್ತಿದೆಯಂತೆ. 2025ರಲ್ಲಿ ಬದಲಾವಣೆ ಮಾಡೋದಕ್ಕೆ ಏನಿದೆ, ಇದು ಜಸ್ಟ್ ಈಗ ಚರ್ಚೆ ಆದರೆ ಆಗ್ತಿವೆ. ಕೆಲವರು ಅಭಿಪ್ರಾಯ ಆದರೆ ತಿಳಿಸುತ್ತಿದ್ದಾರೆ, ವ್ಯಕ್ತಪಡಿಸುತ್ತಿದ್ದಾರೆ. ಓಕೆನಾ? ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ. ಈ ರೀತಿಯಾಗಿ ಕಾಂಗ್ರೆಸ್ 5 ಗ್ಯಾರಂಟಿ ಯೋಜನೆಗಳ ಪರಿಸ್ಥಿತಿ ಆದರೆ ಸತ್ಯ ಮಟ್ಟಕ್ಕೆ ಇದೆ ಸ್ನೇಹಿತರೆ. ಇಲ್ಲಿ ಅನ್ನಭಾಗ್ಯ ಯೋಜನೆಯ ಬಗ್ಗೆ ನಿಮಗೆ ಎಲ್ಲ ಒಂದು ಯೋಜನೆ ಕಾಂಗ್ರೆಸ್ 5 ಗ್ಯಾರಂಟಿ ಯೋಜನೆಗಳ ಪರಿಸ್ಥಿತಿ ಆದರೆ ಸದ್ಯಕ್ಕೆ ಈ ರೀತಿಯಾಗಿ ಆದರೆ ಇದೆ ಸ್ನೇಹಿತರೆ. ಈಗ ನಮ್ಮ ಒಂದು ಕಾಂಗ್ರೆಸ್ ಸರ್ಕಾರ ಏನಿದೆ 5 ಗ್ಯಾರಂಟಿ ಮುಂದುವರಿಯುತ್ತವೆ. 5 ವರ್ಷವೂ ನಿಮಗೆ ಕಾಂಗ್ರೆಸ್ 5 ಗ್ಯಾರಂಟಿಗಳು ಮುಂದುವರಿಯುತ್ತದೆ ಅಂತ ಇಲ್ಲಿ ನಮ್ಮ ಒಂದು ರಾಜ್ಯ ಮುಖ್ಯಮಂತ್ರಿಗಳಾದ CM Siddaramaiah ಅವರು ಕೂಡ, ಉಪಮುಖ್ಯಮಂತ್ರಿಯಾದ DK Shivakumar ಅವರು ಕೂಡ ಹೇಳಿದ್ದಾರೆ. ಓಕೆನಾ? ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ ಅಂತ ಹೇಳಿದ್ದಾರೆ. ಈಗ ಕಾಂಗ್ರೆಸ್ 5 ಗ್ಯಾರಂಟಿ ಯೋಜನೆ ಇದು. ಈಗ 16ನೇ ಕಂತಿನ ಹಣದ ಕುರಿತು ಬರೋದಾದರೆ ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣ ನಿಮಗೆ ಈಗಾಗಲೇ ಸರ್ಕಾರದ ಕಡೆಯಿಂದ ಬಿಡುಗಡೆ ಮಾಡಿದ್ದಾರೆ. ನೀವು ಅಂದರೆ ಸ್ಟೇಟಸನ್ನು ಚೆಕ್ ಮಾಡ್ಕೊಳ್ಳಿ. ಆ್ಯಂಡ್ ಏನಿದೆ ಹೋಗ್ಬಿಟ್ಟು ನೀವು ಆಲ್ರೆಡಿ ಏನಿದೆ DBT ಮುಖಾಂತರ ಹಣ ಕೂಡ ಪುಷ್ ಆಗಿದೆ. ಜಸ್ಟ್ ನೀವು ಅಕೌಂಟನ್ನು ನೀವು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಅದಾದ ನಂತರ ನಿಮಗೆ 7ರಿಂದ 10 ದಿನದ ಒಳಗಡೆ ನಿಮ್ಮ ಖಾತೆಗಳಿಗೆ ಹಣ ಆದರೆ ಜಮಾ ಆಗುತ್ತೆ ಇವತ್ತಿನಿಂದಲೇ. ಸೊ ಹಣ ಜಮಾ ಆಗೋದಕ್ಕೆ ಆದರೆ ಸ್ಟಾರ್ಟ್ ಆಗುತ್ತೆ ಇವತ್ತು. ಮತ್ತು ನಿಮ್ಮ ಖಾತೆಗಳಿಗೆ ಚೆಕ್ ಮಾಡ್ಕೊಳ್ಳಿ. ದಿನಾಂಕ ಕೊಟ್ಟಿದ್ದಾರೆ, ಆದರೆ ಜನವರಿ 1ನೇ ತಾರೀಕಿನಿಂದ ಹಿಡಿದು 10ನೇ ತಾರೀಕು ಒಳಗಡೆ ನಿಮ್ಮ ಖಾತೆಗಳಿಗೆ 2000 ಹಣ ಜಮಾ ಆಗುತ್ತೆ ಅಂತ ಹೇಳಿದ್ದಾರೆ ಸ್ನೇಹಿತರ. ನಿಮಗೆ ಹಣ ಆದರೆ ನಿಮ್ಮ ನಿಮ್ಮ ಖಾತೆಗಳಿಗಾದರೆ ಜಮಾ ಆಗಲಿದೆ. ಇವತ್ತಿನಿಂದಲೇ ಹಣ ಜಮಾ ಆಗುತ್ತೆ, ಸ್ಟಾರ್ಟ್ ಆಗುತ್ತೆ. ಓಕೆನಾ ಸ್ನೇಹಿತರೆ? ನೀವು ಒಂದ್ಸಲ ಹೋಗಿ ಚೆಕ್ ಮಾಡ್ಕೊಳ್ಳಿ. ಯಾರಿಗೆಲ್ಲ ಹಣ ಬಂದಿದೆ ಅವರು ಕಮೆಂಟ್ ಮುಖಾಂತರ ತಿಳಿಸಿ ಹಣ ಬಂದಿದೆ ಅಂತ ಹೇಳಿ. ಎಲ್ಲ ವೀಕ್ಷಕರಿಗೂ, ನೋಡುವಂಥ ವೀಕ್ಷಕರಿಗೂ ಕೂಡ ಹೆಲ್ಪ್ ಆಗುತ್ತೆ. ಅವರು ಕೂಡ ಹೋಗಿ ಅಕೌಂಟನ್ನು ಚೆಕ್ ಮಾಡ್ಕೋತಾರೆ. ಓಕೆನಾ ಸ್ನೇಹಿತರೆ? ಇದಿಷ್ಟು ಇವತ್ತಿನ ಮಾಹಿತಿಯಾಗಿದೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನಿಸುತ್ತೆ ಒಂದು ಲೈಕ್ ಹಾಗೆ ಒಂದು ಶೇರನ್ನು ಮಾಡಿ. ಯಾಕಂದರೆ ನಮಗೂ ಕೂಡ ಕಂಟಿನ್ಯೂಸ್ ಆಗಿ ವಿಡಿಯೋ ಮಾಡೋದಕ್ಕೆ ಒಂದು ಏನದೇ ದಾರಿ ಆಗುತ್ತೆ ಅಂತ ಹೇಳ್ತಾ thank you so much ಯಾರೆಲ್ಲ ವಿಡಿಯೋ ನೋಡಿದ್ರಿ ಅವರಿಗೆ.